ಎಲ್ಲ ಮನೆ ಹುಟ್ಟಿದ ಹೊಂತಗಳು ನೋಡಿ ಸರ್, ಎಲ್ಲ ಬಕ್ರಿ ಮನೆ ಹೊಂದು ಇವೆಲ್ಲ ಶಿರೋಹಿ ಹೊಂತಗಳು ಸರ್ ಎಲ್ಲ.
ಇದು ಮನೇಲಿ ಹುಟ್ಟಿದ್ರಿ? ಹಬ್ಬ ಇದು ಅನಾಹುತ ಐತೆ ನೋಡಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈ ಲೆಂತ್ ಹೈಟ್ ಇಲ್ಲೇ ಹುಟ್ಟಿದ್ರಿ ಇದು?
ಹ್ಞೂ ಎಲ್ಲ ಇಲ್ಲಿ ಹುಟ್ಟೋದು ನೋಡಿ ಸರ್. ಇದು ಎಲ್ಲ ಬೋಯರ್ ಇಲ್ಲಿ ಹುಟ್ಟಿದ್ ನೋಡಿ ಸರ್ ಮನೆಯಾಗಿ.
ಹಾಂ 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 ಇದು ರೀ.
ಇದು ಮನ್ಯಾಗ ಸರ್ ಮರಿ, ಮನೆಯನ್ ಮರಿನೇ ಸರ್ ಅದು.
ಹಾಂ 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 ಇದು ಹೋತ್ ಮರಿ ಅಲ್ರಿ ಇದು?
ಇದು ಹೊಂತ ಮರಿ ಸರ್.
ಹಾಂ ಇದು ಇದು ಪ್ಯೂರ್ ಮನೆ ಮನೇಲಿ ಹುಟ್ಟಿದ್ರಿ?
ಎಲ್ಲ ಎಲ್ಲ ಮನೇಲಿ ಹುಟ್ಟಿದ ಮರಿಗಳು ಎಲ್ಲ ಎಲ್ಲ ಮನೇಲಿ ಹುಟ್ಟಿದ್ ನೋಡಿ ಸರ್ ಎಲ್ಲ.
ಹಾಂ ಹಾಂ
ನೋಡಿ ಸರ್ ವೆಡಿಗನ್ ಹೆಂಗೆ ಬಂದ ನೋಡ್ರಲ್ಲ ಸರ್.
ಹೌದು, ಚಲೋ ಬಂದು.
ಹ್ಞೂ ಸರ್, ಈ ಒಂದು ವರ್ಷದ ಎರಡು ವರ್ಷ ನೋಡ್ರಿ ಸರ್ ಎಲ್ಲ ಸರ್.
ಎಷ್ಟು ತಿಂಗಳದ ಸರ್ ಇದು?
ಮೇಲ್ ಸರ್ ಗೋ ಹಾಂ ಗೋ ಹಾಂ ಗೋಪಾಲ್ ಅಂತ ಸರ್ ಇದು.
ಅಂದ್ರೆ ನೀವು ತಂದಿದ್ರಿ? ಹಾಂ
ಇದು Maharashtra sir, M D genetics ಅಂತ ಸರ್.
ಹಾಂ ಹಾಂ ಹಾಂ
ಅಲ್ಲಿ ಸರ್ ನಮ್ಮ ಫ್ರೆಂಡ್ ಹತ್ರ ಮೂರುವರೆ ಲಕ್ಷ ಪರ್ಚೇಸ್ ಮಾಡಿದೆ ಸರ್ ಇದು.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ ನಾವು ವಿವರಿಸಿ ಮಾಡಿಕೊಡ್ರಲ್ಲ.
ಸರ್ ನಮ್ಮ ಹೆಸರು ರೀ ಮಹೇಶ್ ಮಲ್ಲಪ್ಪ ಗಾಡಿ ಓಡ್ರ ಅಂತ ರೀ.
ಹಾಂ ಸರ್,
ಬೆಳಗಾವಿ ಜಿಲ್ಲೆ ಸರ್, ಗೋಕಾಕ್ ತಾಲೂಕು ರೀ, ಘಟಪ್ರಭ ಘಟಪ್ರಭ ಹತ್ರ ದುಬ್ದಾಳ ಸರ್, ಹಳ್ಳಿ ಗ್ರಾಮ ಸರ್. ಹ್ಞೂ
ದುಬ್ದಾಳ ಸರ್. ಓಕೆ ಸರ್, ಇದು ಫಾರ್ಮ್ ಮಾಡ್ಕೊಂಡ್ರಿ ಸರ್, ಎಷ್ಟು ದೊಡ್ಡ ಫಾರ್ಮ್.
ಹಾಂ ಸರ್.
ನೀವು ಕೆಲಸ ಏನು ಮಾಡ್ತೀರಿ?
ಸರ್ ನಾ ಆ್ಯಕ್ಚುಲಿ ಮೂಲತಃ ಸರ್ ಡಿಪ್ಲೊಮಾ ಸಿವಿಲ್ ಇಂಜಿನಿಯರ್ ರೀ.
ಹಾಂ
ನಾ ಕಾಂಟ್ರಾಕ್ಟ್ ಕೆಲಸ ಮಾಡ್ತೀನಿ ಸರ್.
ಹಾಂ ಸರ್,
ಸ್ವಲ್ಪ ಕಾಂಟ್ರಾಕ್ಟ್ದಾಗ ಸ್ವಲ್ಪ ಏನೋ ಸ್ವಲ್ಪ ಈಗ ಮೊದ್ಲಿನ ಹಂಗಿಲ್ಲ ಸರ್, ಹಾಗೆ ಸ್ವಲ್ಪ ಏನೋ ಗೋಟ್ ಫಾರ್ಮ್ ಮಾಡ್ಬೇಕತ್ತೆ ಸ್ವಲ್ಪ ಕ್ರೇಜ್ಲೇ ಮಾಡತ್ತೀವಿ ಸರ್.
ಒಟ್ಟು ಆಚೆಯಿಂದ ಮಾಡತ್ತಾರೆ.
ಸ್ವಲ್ಪ ಆಸೆಯಿಂದ ಮಾಡತ್ತೇವೆ ಸರ್.
ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿ?
ಈಗ ಮಾಡಕತ್ತ ಒಂದು ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ ಆಯ್ತು.
ಹ್ಞೂ ಹ್ಞೂ
ಓಕೆ ಸರ್, ನೋಡೋಣ ಬರ್ರಿ ಸರ್, ಒಳಗೆ ಗೋಟ್ ಫಾರ್ಮ್ ಒಳಗೆ. ಇದು ಶೆಡ್ಡಿಗೆ ಏನು ಖರ್ಚು ಸರ್?
ಶೆಡ್ಡಿಗೆ ಸರ್ ಇದು ಒಂದು ಒಂದು ಎಂಟು ಹತ್ತರಿಂದ ಎಂಟರಿಂದ ಹತ್ತು ಲಕ್ಷ ಖರ್ಚು ಬರುತ್ತೆ ಸರ್.
ಫಸ್ಟ್ ಇದು ಇದು ಇದು
ಹಾಂ ಈ ಸರ್ ಇದು ಹೈ ಎಲಿವೇಟೆಡ್ ಹೈಟ್ ಮಾಡಿದ ಶೆಡ್ ಸರ್, ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು.
ಹಾಂ ಹಾಂ ಹತ್ತು ಲಕ್ಷ ರೂಪಾಯಿ.
ಹ್ಞೂ ಹ್ಞೂ
ಒಟ್ಟು ಸರ್ ಯಾವ ಜಾತಿದು ಅದು ಸರ್ ನಿಮ್ಮ ಹತ್ರ?
ಸರ್ ನಮ್ಮದು ಮೇನ್ ಸರ್ ಬ್ರೀಡಿಂಗ್ದಾಗ ಸರ್, ಬ್ರೀಡಿಂಗ್ದಾಗ ನಾವು ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟಿದ್ದೆವು ಸರ್.
ಹಾಂ ಹಾಂ
ಮೇನ್ ಸರ್ ನಮ್ಮದು Boer sir, South African Boer sir. ಬೋಯರ್ದಾಗ sir ನಮ್ಮದು ಇಂಪೋರ್ಟೆಡ್ ಸರ್, ಇಂಪೋರ್ಟೆಡ್ ಮೇಲ್ ಇದೆ ಸರ್ ನನ್ನ ಕಡೆ. ಮತ್ತು certified sir, first generation second generation ನಿಮ್ಕರ್ ನಿಮ್ಕರು first second generation female ಅದಾವೆ sir, female sir.
female ಅದಾವ.
Totally quality animal sir ಬೋಯರ್ದಾಗ sir.
ಹಾಂ ಹಾಂ
ಮತ್ತು ಬ್ರಿಟಲ್ ಇದೆ ಸರ್, ಬ್ರಿಟಲು ಪಂಜಾಬ್ ಬ್ರಿಟಲ್ ಇದೆ ಸರ್.
ಹ್ಞೂ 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 ಪಂಜಾಬ್ ಬಿಟಲ್ ಐತೆ ಸರ್.
ಹ್ಞೂ
ಓಕೆ ಓಕೆ. ಮರಿಗಳಿಗೆ ಹಾಲು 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 ಹಾಕ್ತೀರೇನು ಸರ್?
ಆ ಮರಿಗಳಿಗೆ ಸರ್ ಸ್ವಲ್ಪ ಯಾವ ತಾಯಿ ಹಾಲು ಸ್ವಲ್ಪ ಕಡಿಮೆ ಇರ್ತದಲ್ಲ ಸರ್, ಹಾಲು ಹಾಕ್ತೀವಿ ರೀ.
ಹಾಂ ಮರಿ. ಹಾಂ ಹಾಂ
ಮತ್ತು ಸ್ವಲ್ಪ ಜಾಸ್ತಿ ಗ್ರೋತ್ ಆಗ್ಲತ್ತೀರಿ ಸರ್, ಸ್ವಲ್ಪ ಹಾಲು ಕೊಡ್ತೀವಿ ಸರ್ ಎಕ್ಸ್ಟ್ರಾ.
ಹಾಂ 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 ಅಲ್ಲೊಂದು ಹೋರಿ ನೋಡಿ ಸರ್, ಹೋರಿ ನೋಡಿಕೊಂಡು ಈ ಕಡೆ ಫಾರ್ಮ್ ಒಳಗೆ ಹೋಗೋಣ.
ಹ್ಞೂ ನಡೀತಿರ
ಹಾಂ ಸರ್, ನೋಡಿ ಸರ್.
ಸರ್ ಇಲ್ಲಿ ಐತಲ್ರಿ ಹೋರಿ ಇದು ಯಾವ ಸರ್ ಇದು ಹೋರಿ?
ಹಾಂ ಸರ್, ಇದು ಕಿಲಾರ್ ನೋಡಿ ಸರ್, ಪ್ಯೂರ್ ನಮ್ಮ ಕಿಲಾರ್ ನೋಡಿ ಸರ್, ಇದು ಕಿಲಾರ್ ಸರ್.
ಇಲ್ಲ ರೀ, ಅಂದ್ರೆ ಇಲ್ಲೇ ಹುಟ್ಟಿದ್ದನ್ ಸರ್ ತಗೊಂಬಂದಿರಿ?
ಇಲ್ಲ ಸರ್, ತಂದನ್ ಸರ್, ನಾ ಒಂದು ವರ್ಷ ಕರೆದ ತಂದನ್ ಸರ್.
ಒಂದು ವರ್ಷ ಕರ ಇದ್ದಾಗ ತೊಗೊಂಬಂದಿರಿ.
ಹಾಂ ಸರ್.
ಹಾಂ ಹಾಂ ಹಾಂ. ಈಗ ಸರ್ ಇದನ್ನ ಆಟ ಆಡ್ಕೊಂಡಿದ್ವು ಕೇಜಿಗೆ ಇತ್ತು ಸರ್ ಇಲ್ಲಿ.
ಸರ್ ಇದು ಆ್ಯಕ್ಚುಲಿ ಬ್ರೀಡಿಂಗ್ ಅಂದ್ರೆ ಬಿತ್ತನೆ ಹೋರಿ ಸರ್ ಇದು.
ಹಾಂ ಸರ್. ಹಾಂ ಹಾಂ
ಇದು ಕಿಲಾರ್ದಾಗ ಸರ್, ಅದ್ರ ನೋಡಿ ಸರ್ ಕೋಡನ್ನು, ಅದ್ರ ಕಿವಿ ಅನ್ ಸರ್, ಬಾಲ್ ಅನ್ರಿ, ಅಂದ್ರೆ ಪ್ಯೂರ್ ಕಿಲಾರ್ಕ್ ಏನು ಬೇಕಿರಲ್ಲ ಸರ್, ಅದೆಲ್ಲಾನು ಅದಕ್ಕೆ ಒಂದು ಅದಾವ ಸರ್, ಪ್ಯೂರ್ ಕಿಲಾರಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಆ ಕಡೆ ಎಮ್ಮಿ ಕಟ್ಟಿದ್ದು ಮೂರಾರಿ.
ಸರ್ ಮುರ್ರಾ ಸರ್, ಮುರ್ರಾನು ಮಾಡಿದೆ ಸರ್. ಆ್ಯಕ್ಚುಲಿ ಹತ್ತು ಎಮ್ಮಿದ್ದು ಸರ್, ಸ್ವಲ್ಪ ಮೇವಿನ ಕೊರತೆಯಿಂದ ಸ್ವಲ್ಪ ಕಡಿಮೆ ಮಾಡಿದ್ದೇನೆ ಸರ್ ಮುರ್ರಾ.
ಹಾಂ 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 ಹಾಂ
ಈಗ ಅಷ್ಟೇ ಒಂದು ಮನೆ ಸಂಬಂಧ ಸರ್ ಒಂದು ಮೂರು ಎಮ್ಮೆಗಳು ಅದಾವ ಸರ್, ಮತ್ತು ಅದ್ರ ಕರಾನು ಅದಾವ ಸರ್.
ಹಾಂ ಹಾಂ ಹಾಂ. ಓಕೆ ಸರ್, ಇದೆಲ್ಲ ಹೈನುಗಾರಿಕೆ ಮಾಡಿದರೆ
ಹೈನುಗಾರಿಕೆ ಸರ್, ಟೋಟಲ್ ಹೈನುಗಾರಿಕೆ ಕೊಟ್ಟಿನಿ ಸರ್.
ಆಮೇಲೆ ಇಲ್ಲಿ ಮ್ಯಾಗ
ಸರ್ ಅದು ಗೋಟ್ ಫಾರ್ಮ್ ಸರ್, ಎಲ್ಲ ಕುರಿ ಅದಾವ ಸರ್, ಟಗರು ಸರ್, ಆಡುಗಳು ಸರ್.
ಇಲ್ಲಿ ಕುರಿ ಅದಾವ. ಹಾಂ ಸರ್. ಹಾಂ. ಹ್ಞೂ ಹ್ಞೂ ಸರ್, ಇದು ಹೊಸ ಸೆಟ್ ಅನ್ಸುತ್ತೆ ಇದು.
ಇದು ಹೊಸ ಶೆಡ್ ಸರ್.
ಸರ್ ಏನು ಕಾಸ್ಟ್ ಖರ್ಚು ಬಂತದ್ರಿ ಸರ್?
ಇದೊಂದು ಸರ್ ಸರ್ ಸ್ವಲ್ಪ ಮೊದಲೇ ನಾ ಎಲ್ಲ ಫ್ರೇಮ್ ರೆಡಿ ಮಾಡ್ಕೊಂಡಿನಿ ಸರ್.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ಹೈಟ್ ಇಟ್ಟ ಮಾಡಿ ಸರ್. ನನ್ನ ಅಂದಾಜು ಮ್ಯಾಗ ಒಂದು ಐದಾರು ಲಕ್ಷ ರೂಪಾಯಿ ಖರ್ಚು ಬಂದೈತೆ ಸರ್.
ಐದಾರು ಲಕ್ಷ.
ಹ್ಞೂ ಮ್ಯಾಗ ತೊಗೊಂಡು ಸರ್.
ಹಾಂ ಸರ್, ಇದು ಹೊಸದೊಮ್ಮೆ ಮಾಡ್ಕೊಂಡು.
ಹಾಂ ಸರ್, ಈಗ ಅಂದ್ರೆ ಹೆಂಗೆ ಸರ್, ಡೇ ಟೈಮ್ ಸ್ವಲ್ಪ ಬಿಸಿಲಿಗಿರ ಅಂತ ಸರ್.
ಹ್ಞೂ ಹ್ಞೂ
ಈಗ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸ್ವಲ್ಪ ಹನ್ನೆರಡು ಗಂಟೆ ತನಕ ಸರ್, ಸ್ವಲ್ಪ ಕೆಳಗೆ ಹೊರಗೆ ಅಡ್ಡಾಡೋದು ಸರ್ ನ್ಯಾಚುರಲಿ ಸರ್, ಗಾಳಿಗೆ ಬಿಸಿಲಿಗೆ ಸರ್, ಅವು ಹೆಲ್ದಿ ಇರ್ತಾವೆ ವಿಚಾರದಿಂದ.
ಹಾಂ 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 ಹಾಂ
ಅಂದ್ರೆ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಹೊರಗೆ ಬಿಡ್ಬೇಕು ಸರ್, ಹಂಗೆ ಹನ್ನೆರಡು ಗಂಟೆಗೆ ಮತ್ತೆ ಬದಕ್ ಮ್ಯಾಗ ಇರ್ಸು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವು ಸರ್ ಅದನ್ನು.
ಮತ್ತೆ ಒಳಗೆ ಹಾಕಿ. ಹ್ಞೂ ಹ್ಞೂ
ಅಂದ್ರೆ ಅವಕ್ಕೆ ಸರ್ ಏನೂ ಅವಕ್ಕೆ ಬಿಸಿಲನ್ನು ಗಾಳಿಯನ್ನು ಸರ್, ಒಂದು ಮಳೆಯನ್ನು ಏನಿದ್ರು ಅವಕ್ಕೆ ಒಂದು ತಡ್ಕೋ ಶಕ್ತಿ ಬರ್ಬೇಕು ಸರ್. ಆ ವಿಚಾರ ವಿಚಾರದಿಂದ ಸ್ವಲ್ಪ ಹೊರಗೆ ಅದನ್ನು ಬಿಡುವಂಥ ಇದು ಮಾಡಿದ್ವು ಸರ್.
ಹಾಂ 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 ಹಾಂ
ಇನ್ನು ಸ್ವಲ್ಪ ಕೆಲಸ ಸ್ಟಾರ್ಟ್ ಇದೆ ಸರ್. ಈ ಒಂದು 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 ವಾರಲ್ಲಿ ಸರ್ ಎಲ್ಲ ಮಾಡ್ಕೋತೀವಿ ಸರ್ ಅದು.
ಹಾಂ ಹಾಂ ಹಾಂ. ಇದು ಭಯಂಕರ ಭಾಳ ಚಂದ ಆಗೈತೆ ಸರ್.
ಹಾಂ ಹಾಂ ಹಾಂ.
ಸರ್ ಹೊರಗಡೆ ಬೆಡ್ ಹಾಕಿ ಕಾಂಕ್ರೀಟ್ ಹಾಕಿರಿ.
ಆಮೇಲೆ ಬೆಡ್ ಹಾಕಿನಿ ಸರ್.
ಹಾಂ ಹಾಂ.
ಬೆಡ್ ಹಾಕಿ ಅದಕ್ಕೆಲ್ಲ ಸರ್ ಹಿಂಗೆ ರೌಂಡ್ ಅಪ್ ಎಲ್ಲ ಟೋಟಲ್ ಫೆನ್ಸಿಂಗ್ ಮಾಡಿದ್ದೇನೆ ಸರ್ ಅದು.
ಹ್ಞೂ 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 ಆ ಶೆಡ್ ಒಳಗೆ ಯಾವ್ದು ಸರ್ ಅನಿಮಲ್?
ಅಲ್ಲಿ ಸರ್ ಟೋಟಲಿ ನಮ್ಮದು ಟಗರು ಸರ್ ಲೋಕಲ್, ಮತ್ತು ನಮ್ಮ ಲೋಕಲ್ ಕುರಿ ಸರ್ ಅಂತ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮದು ಒಂದು ಅರಗಬಡಗಿ ಜಾತಿ ಅಂತ ಬರುತ್ತೆ ಸರ್ ಮಹಾರಾಷ್ಟ್ರದ, ಸ್ವಲ್ಪ ಆಡ ಅದು ಪ್ಯೂರ್ ಉಸ್ಮಾನಾಬಾದಿ ಸರ್, ಆ ಆಡುಗಳದಾವ ಸರ್, ಪ್ಯೂರ್ ಉಸ್ಮಾನಾಬಾದಿ sir.
ಹಾಂ ಸರ್. ಹಾಂ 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 ಹಾಂ. ಹಾಡುಗಳು. ಹಾಂ Okay sir. Sir ಜಾಸ್ತಿ.
ಸರ್ ಇದ್ರಾಗ ನೋಡ್ರಿ ಬ್ರಿಟಲ್ ಅದಾವ ಸರ್, ಅಂತ ಬೋಯರ್ ಇದೆ ಸರ್.
ಹಾಂ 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 ಹಾಂ.
ಬೋಯರ್ ಕ್ರಾಸ್ ಎನಿಮಲ್ ಅದಾವ ಸರ್.
ಇವು ಕ್ರಾಸಡ್ ಏನು ಸರ್ ಇವು?
ನಾವು ಬೋಯರ್ ಹಾಂ ಬೋಯರ್ ಅಂದ್ರೆ ಸರ್ ಹತ್ರ ಒಂದು ಎರಡು ಮೂರು ಅದಾವ ಸರ್. ಬೋಯರ್ ಟು ಶಿರೋಹಿಣಿ ಮಾಡಿದ್ವು ಸರ್, ಬೋಯರ್ ಟು ಸೋಜತು ಮಾಡಿದ್ವು ಸರ್, ಬೋಯರ್ ಟು ನಮ್ಮ ಉಸ್ಮಾನಾಬಾದಿ ಕ್ರಾಸ್ ಮಾಡಿದ್ವು ಸರ್.
ಹಾಂ ಸರ್. ಹಾಂ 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 ಹಾಂ
ನಿಮ್ಗೆ ಅದು ರಿಸಲ್ಟ್ ತೋರಿಸ್ತೇನೆ ಸರ್.
ಹಾಂ ಹಾಂ ಹಾಂ. ಇಲ್ಲಿ ಅದಾವಲ್ಲ ಸರ್ ನೋಡ್ರಿ ಈಗ.
ಹಾಂ, ಇವೆಲ್ಲ ಸ್ವಲ್ಪ ಇವು ಪ್ಯೂರ್ ಬೋರ್ ಸರ್ ಎರಡು ಅಂತ.
ಹಾಂ ಹಾಂ
ಇವು ನಮ್ಮ ಉಸ್ಮಾನಾಬಾದ್ ಸರ್, ಬಿಟ್ಟಲ್ ಬಿಟ್ಟಲಿಗೆ ನಮ್ಮ ಉಸ್ಮಾನ ಅಂದ್ರೆ ಜವಾರಿ ಆಡಿ ಬುಸು ಉಸ್ಮಾನಾಬಾದ್ ಆಡಿ ಸರ್, ಬಿಟ್ಟಲ್ ಹೊಂತ ಕ್ರಾಸ್ ಮಾಡಿ ಮರಿ ತೊಗೊಂಡ್ರು ಸರ್.
ಹಾಂ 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 ಹಾಂ.
ಇದು ಇದು ಯಾವ ಜಾತಿ ಸರ್? ಇದು Boer.
ಇದು Boer sir, Pure Boer sir. ಇದು first generation sir.
First generation ಇಲ್ಲೇ ಹುಟ್ಟಿದ್ರೆ?
ಹಾಂ. ಇಲ್ಲಿ ಹುಟ್ಟಿ ಸರ್, ಮನೆಯಲ್ಲಿ ಸರ್.
ಹಾಂ ಹಾಂ ಹಾಂ. ಇದು ಸರ್?
ಇದು ಬ್ರಿಟಲ್ ಸರ್. ಇದು ಮನೇಲಿ ಹುಟ್ಟಿದ ಮರಿನ ಸರ್.
ಹಾಂ ಹಾಂ.
ಈ ಪ್ರೆಗ್ನೆಂಟ್ ಇದೆ ಸರ್ ಇದು.
ಇದು ಸೋಜತ್.
ಇದು ಸೋಜತ್ ಸರ್. ಹಾಂ.
ಹಾಂ, ಇದು
ಇದು ಬೋಯರ್ ಸರ್, ಎಲ್ಲ ಬೋಯರ್ ಸರ್. ಇಲ್ಲಿಂದ ಎಲ್ಲದು ಮ- ಮರಿ ಸರ್.
ಇಲ್ಲೊಂದು ಅನಾಹುತ ಐತಲ್ರಿ ಸರ್, ಏನ್ರಿ ಸರ್ ಇದೇನ್ರಿ ಇದು?
ಎಲ್ಲ ಬೋಯರ್ ಹೊಂತ ನೋಡಿ sir. Totally pure pure second generation male sir ಎಲ್ಲ.
ಸೆಕೆಂಡ್ ಜನರೇಷನ್.
ಹಾ.
ಇಲ್ಲೇ ಇಲ್ಲೇ ಹುಟ್ಟಿದ್ದು.
ಎಲ್ಲ ಇಲ್ಲಿ ಹುಟ್ಟಿದ್ದು ನೋಡಿ ಸರ್ ಮರಿಗಳೆಲ್ಲ.
ಇದು ಭಯಂಕರ ಐತ್ರಿ ಇದು ಅನಾಹುತ.
ಹಾಂ ಹಾಂ.
ಸರ್, ಇದು ಕೋಡ್ ನೋಡ್ರಿ ಇದು.
ಹಾಂ, ಕೋಡ್ ನೋಡ್ರಿ. ಬೋಯರ್ ಕೂಡ ಯಾವ ಥರ ಬರ್ತದೆ ಸರ್ ಅದು.
ಹಾಂ ಹಾಂ ಹಾಂ.
ಬೋಯರ್ ಸರ್.
ಹಾಂ ಸರ್.
ಅದು ಇಷ್ಟು ಸ್ಟ್ರಾಂಗ್ ಎನಿಮಲ್ ಸರ್.
ಹಾಂ ಹಾಂ ಹಾಂ.
ಈಗ ಅಲ್ಲಿಂದ ಸೌತ್ ಆಫ್ರಿಕಾದಿಂದ ಬಂದು ನಮ್ಮ ಇಂಡಿಯಾದಾಗ ಡೆವಲಪ್ಮೆಂಟ್ ಆಗ್ತೈತೆ ಅಂದ್ರೆ ಸರ್, ಎರಡೆರಡು ಮೂರು ವರ್ಷ ಅಲ್ಲಿಂದ ಶಿಪ್ನ್ಯಾಗ ಬರ್ತದೆ ಸರ್.
ಹಾಂ, ಎರಡು ಎರಡು ಮೂರು ಮೂರು ದಿವಸ.
ಎರಡು ಮೂರು ತಿಂಗಳು ಸರ್.
ಹಾಂ, ಎರಡು ಮೂರು ತಿಂಗಳು.
ಮೂರು ತಿಂಗಳು ಬರ್ತಾವೆ ಸರ್. ಎರಡೆರಡು ಮೂರು ಮೂರು ತಿಂಗಳು, ಒಂದೊಂದು ವರ್ಷ ಗಂಟ್ಲು ಬರ್ತಾವೆ ಸರ್.
ಶಿಪ್ನ್ಯಾಗ ರೀ?
ಶಿಪ್ಪು ಪ್ಲಸ್ ಇಲ್ಲಾಂದ್ರೆ ಫ್ಲೈಟ್ನ್ಯಾಗ ಸರ್.
ಹಾಂ ಹಾಂ ಹಾಂ.
ಅಂದ್ರೂ ಸರ್, ಅವ್ರೇನು ಆ್ಯಕ್ಚುಲಿ ಲೈವ್ ಎನಿಮಲ್ ಸರ್, ಜೀವಂತ ಪ್ರಾಣಿ ನಮ್ಮ ದೇಶಕ್ಕೆ ಬೋಯರ್ ಅಂದ್ರೆ ಯಾವುದೋ ಜೀವಂತ ಪ್ರಾಣಿ ನಮ್ಮ ಲೈವ್ ಎನಿಮಲ್ ಅಲವ್ ಇಲ್ಲ ಸರ್.
ಹಾಂ ಹಾಂ.
ಅದಕ್ಕೆ ಏನು ಮಾಡ್ತಾರೆ ಸರ್, ಅಲ್ಲಿಂದ ಆಕ್ಷನ್ದಾಗ sir, totally throughout India sir, world sir, ಯಾವ ಬೇಕಂದ್ರೆ ಆಕ್ಷನ್ ತೊಗೋಬೋದು ಸರ್. ಅಲ್ಲಿ ಆಕ್ಷನ್ದಾಗ ಮಾಡ್ರೆ ಸರ್ ನೀವು ಅಲ್ಲಿಂದ ಕೆ ಜೇರಿ ಅಂತ sir, Karur live stock and exporters ಬರ್ತಾರೆ ಸರ್. ಅವ್ರು ಪರ್ಚೇಸ್ ಮಾಡಿ ಏನು ಮಾಡ್ತಾರೆ ಸರ್, ಅಲ್ಲಿ ಅವರು ಅದನ್ನ ವ್ಯಾಕ್ ಇದನ್ನ ನಮ್ಮ ಎನಿಮಲ್ ಸರ್, ಅವರ ಒಂದು ಸ್ಟಾಕ್ ಇದೆ ಸರ್. ಅಲ್ಲಿ ಅವರು ಅದನ್ನು ಎಲ್ಲ ಸ್ವಲ್ಪ ಒಂದು ತಿಂಗಳ ತನಕ ಎಲ್ಲ ಸರ್ ಅದನ್ನ ಏನೋ ಡಿಸೀಸ್ ಇದ್ರೆ ಎಲ್ಲ ಮಾಡ್ಕೋತಾರೆ ಸರ್. ಅಲ್ಲಿಂದ ಫ್ಲೈಟಿಗೆ ಹಾಕ್ತಾರೆ ಸರ್. ಯಾವ ಕಂಟ್ರಿ ಆ ಫ್ಲೈಟಿಗೆ ಹಾಕ್ತಾರೆ ಸರ್. ಆದ್ರೆ ನಮ್ಮ ಭಾರತ ದೇಶಕ್ಕೆ ಮಾತ್ರ ನಮ್ಮ ಇಂಡಿಯಾಕ್ಕೆ ಲೈವ್ ಜೀವಂತ ಪ್ರಾಣಿ ನಾವಿಲ್ಲ ಸರ್. ಅದಕ್ಕೆ ಬಾಂಗ್ಲಾದೇಶಕ್ಕೆ ಹಿಂಗೆಲ್ಲ ಬಂದ್ ಸರ್, ಅಲ್ಲಿಂದ ಕಳ್ಳ ಹಾದಿಲಿ ಬರ್ತದೆ ಸರ್ ಮಾಲ್.
ಓ ಹೋ ಹೋ.
ಅಂದ್ರೆ ನಮ್ಮ ನಮ್ಮ ಕರ್ನಾಟಕ ಕಡಿಮೆ ಸರ್, ಮಹಾರಾಷ್ಟ್ರ ಜನ ಸರ್ ಭಾಳ ಜನ ಎಕ್ಸ್ಪೋರ್ಟ್ ಮಾಡ್ಕೊಂಡಾರ ಸರ್, ಇಂಪೋರ್ಟ್ ಮಾಡ್ಕೊಂಡಾರ ಸರ್ ಅಲ್ಲಿಂದ ಸರ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಬ್ರೀಡಿಂಗ್ ಸಂಬಂಧ ಸರ್. ಅಂದ್ರೆ ಫಸ್ಟ್ ಬೋಯರ್ ಸರ್ ನಮ್ಮ ಇಂಡಿಯಾಕ್ಕೆ ಪ್ರೊಡ್ಯೂಸ್ ಮಾಡಿದಾರೆ ಸರ್ ನಿಮ್ಕರ್ and seed sir, Phaltan sir, may be ತೊಂಬತ್ತೈದು ತೊಂಬತ್ತಾರಲ್ಲಿ ಸರ್. ಅವಾಗ ಮಾಡಿದಂದ್ರೆ ಜನಕ್ಕೆ ಅಷ್ಟು ಅವೇರ್ನೆಸ್ ಇರಲಿಲ್ಲ ಸರ್. ನಂತರ ಬರ್ತಾ ಬರ್ತಾ ಅದು ಅವೇರ್ನೆಸ್ ಆತ ಸರ್. ಯಾಕೆ ಅವೇರ್ನೆಸ್ ಆತಂದ್ರೆ ಸರ್, ಇದು ವೇಟಿಗೇನ್ ಭಾಳ ಮಾಡುತ್ತೆ ಸರ್ ಬೋಯರ್ ಸರ್, ವೇಟಿಗೇನ್ ಭಾಳ ಸರ್. ಮತ್ತು ಭಾಳ ಸ್ಟ್ರಾಂಗ್ ಎನಿಮಲ್ ಸರ್, ಯಾವ ಒಂದು ವಾತಾವರಣಕ್ಕೂ ಸೆಟ್ ಆಗುತ್ತೆ ಸರ್. ಆದ್ರೆ ಏನು ಸ್ವಲ್ಪ ಮಿಲ್ಕ್ ಕಡಿಮೆ ಅಂತಾರೆ ಸರ್. ಆದ್ರೆ ಡಿಪೆಂಡ್ ಅಪಾನ್ ಎನಿಮಲ್ ಮ್ಯಾಕ್ ಸರ್. ಒಂದು ಎನಿಮಲ್ ಚಲೋ ಹಾಲು ಕೊಡೋದಿರ್ತದೆ, ಸ್ವಲ್ಪ ಕಡಿಮೆ ಕೊಡೋದಿರುತ್ತೆ. ಆದ್ರೆ ಸರ್ ನಿಮ್ಮ ಮೂರು ತಿಂಗಳ ತನಕ ಸ್ವಲ್ಪ ನಿಮ್ಗೆ ರಿಸಲ್ಟ್ ಸಿಗಂಗಿಲ್ಲ ಸರ್. ಯಾವಾಗ ಫೀಡಿಂಗ್ ಸ್ಟಾರ್ಟ್ ಮಾಡ್ತಲ್ಲ ಸರ್, ಇವತ್ತೆಲ್ಲ ಎನಿಮಲ್ ಸೈಡ್ ಹಾಕಿ ಸರ್ ಮುಂದೆ ಹೋಗ್ತದೆ ಸರ್. ಅಂದ್ರೆ ವೇಟಿಗೇನ್ ಫಾಸ್ಟ್ ಅಂದ್ರೆ ಫಾಸ್ಟ್.
ಬರ್ತೈತೆ. ಹಾಂ.
ಮತ್ತು ನೋಡಿ ಸರ್, ನಮ್ಗೆ ಮಾರ್ಕೆಟ್ನಾಗ ಸರ್ ನಮ್ಗೀಗ ನಾವು ನಮ್ಗೆ ಎನಿಮಲ್ ವೇಟ್ ಮಾಡಿದ್ರೆ ಲಾಭ ಸರ್, ಅದು ತೂಕ ಮಾಡಿದ್ರೆ ಲಾಭ ಸರ್.
ಹಾಂ
ತೂಕ ಆಗ್ಲಿಕ್ಕಂದ್ರೆ ನೋಡಿ ಯಾರು ನೋಡಿ ಸರ್, ದೊಡ್ಡದು ಏನೋ ನೋಡಕ್ಕೆ ಎತ್ತರ ಇದೆ, ಮತ್ತೇನೋ ಹಬ್ಬ ಬೀಸೈತೆ ಅಂದ್ರೆ ಸರ್ ಯಾರೋ ಬ್ರೀಡಿಂಗ್ ಒಯ್ಬೋದು ಸರ್.
ಹೌದು ಹೌದು.
ಕಟಿಂಗ್ ಒಯ್ಯಾರ ಸರ್, ಎಲ್ಲ ಕಂಡ ನೋಡಿ ಒಯ್ಯಾರ ಸರ್.
ಕಂಡ ನೋಡ್ತಾರೆ.
ಮತ್ತು ನಮ್ಮ ಕಂಡ ನಾವು ಮಾಡಬೇಕಂದ್ರೆ ಸರ್, ಇವತ್ತು ಗೋಟ್ನ್ಯಾಗ ಸರ್, ಆಡಿನ ಜಾತಿಯಾಗ ನಾವು ಬೋಯರ್ ಕ್ರಾಸ್ ಮಾಡ್ಲೇಬೇಕು ಸರ್. ಇನ್ ಫ್ಯೂಚರ್ ಸರ್ ನಾವು ಕುರಿಯಲ್ಲಿ ಸರ್ ಡಾರ್ಪರ್ ಮಾಡ್ಲೇಬೇಕು ಸರ್. ನಮ್ಮ ಮುಂದಿನ ವಿಚಾರ ಸರ್, ಬೋಯರ್.
ಬೋಯರ್ ಏನದಲ್ಲ ಸರ್ ನಮ್ಮ ಆಡಿಗೆ ಸಂಬಂಧ ನಾವು ಡಾರ್ಪರ್ ಮಾಡೋ ಪ್ಲಾನ್ ಇದೆ ಸರ್.
ಹ್ಞೂ ಹ್ಞೂ
ಡಾರ್ಪರ್ ಇದೆ ಕುರಿ ಸರ್.
ಕುರಿನೇ ಮಾಡಿ.
ಹಾಂ, ನಮ್ಮ ಸ್ವಲ್ಪ ಬ್ರೀಡಿಂಗ್ ಲೈನ್ದಾಗ ಸ್ವಲ್ಪ ನಾವು ಜಾಸ್ತಿ ಸ್ವಲ್ಪ ನಮ್ಮ ಇನ್ವಾಲ್ವ್ ಇದೆ ಸರ್.
ಹ್ಞೂ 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 ಹಾಂ
ನಾವು ಹಿಂಗಾಗಿ ಸರ್ ಏನು ನಮ್ಮ ಒಂದು ಈ ಜಗತ್ತಲ್ಲಿ ಒಂದು ಒಳ್ಳೆ ಬ್ರೀಡ್ ಇದೆ ಅಲ್ಲ ಸರ್, ಅದೊಂದು ಬೋಯರ್ ಬಿಟ್ಟು ಡಾರ್ಪರ್ ಸರ್.
ಹಾಂ ಹಾಂ
ಆಡಲ್ಲಿ ಬೋಯರ್ ಸರ್, ಕುರಿಲಿ ಡಾರ್ಪರ್ ಸರ್.
ಹಾಂ ಸಾವಿರ ರೂಪಾಯಿ ಎರಡು ಅಂತೂ ಭಾಳ.
ಹಾಂ, ಭಾಳ ಸರ್ ಅಗದಿ ಇಷ್ಟು ನಮ್ಮ ರೈತರ ಅನುಕೂಲ ಅಲ್ಲ ಸರ್.
ಹ್ಞೂ ಹ್ಞೂ
ಭಾಳ ಅಂದ್ರೆ ಭಾಳ ಸರ್ ಇಮ್ಯುನಿಟಿ ಪವರ್ ಸರ್ ಇವತ್ತು ಎಂಥ ಸರ್.
ರೋಗ ನಿರೋಧಕ ಶಕ್ತಿ.
ಹಾಂ, ಮತ್ತು ಸರ್ ಫೀಡು ಕಡಿಮೆ ಸರ್ ಇದ್ರದ್ದು.
ಹಾಂ ಹಾಂ
ಈಗ ನಮ್ಮ ಬೇರೆ ಒಂದು ಬ್ರೀಡಿ ನಾವು ಒಂದೇನೋ ಇದು ಈಕ್ವಲ್ ಮಾಡಿದ್ವು ಅಂದ್ರೆ ಸರ್, ಈ ಬ್ರೀಡ್ ತಿನ್ನೋದು ಕಡಿಮೆ ಸರ್, ವೇಟ್ ಗೇನ್ ಸಿಕ್ಕಾಪಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ವೇಟ್ ಗೇನ್ ಆದರೆ ಸರ್ ನಮ್ಗೆ ಲಾಭ ಸರ್.
ಹ್ಞೂ ಹೌದು,
ಮೇನ್ ಅದೇ ಸರ್ ಕಾನ್ಸೆಪ್ಟ್. ಇದು ಬೋಯರ್ ಮಾಡೋಕೆ ಯಾಕೆ ಸರ್ ಅಂದ್ರೆ ಮೇನ್ ಇದೆ ವೇಟ್ ಗೇನ್ ಸರ್.
ವೇಟ್ ಗೇನ್ ಆಗುತ್ತೆ,
ಹಾಂ, ಮತ್ತು ಸರ್ ಹೆಂಗೆ ರೀ ಥ್ರೂಔಟ್ ಇಂಡಿಯಾ ಸರ್ ಇನ್ನೂ ಜನಕ್ಕೆ ಯಾವ ಬ್ರೀಡ್ ನಮ್ಗೆ ಗೊತ್ತಿಲ್ಲ, ಏನೋ ಅವು ಏರಿಯಾ ವೈಸ್ ಅವ್ರು ಮಾಡ್ತಾರೆ ಸರ್.
ಗೊತ್ತೇ ಇಲ್ಲ ರೀ. ಹಾಂ ಹಾಂ
ಆದ್ರೆ ಈಗ ಹಿಂಗೆ ಆಗೋದಿಲ್ಲ ಸರ್. ಎಲ್ಲಾನು ರೈತರಿಗೆ ಪ್ರತಿಯೊಂದು ಥರ ಈಗ ಏನು ಸರ್ ಯೂಟ್ಯೂಬ್ ಇಲ್ಲ ಗೂಗಲ್ ಸರ್ಚ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಈಗೆಲ್ಲ ಜನ ಬರತ್ತಾರ ಸರ್, ಒಬ್ರಿಗೊಬ್ರು ಒಂದು ನಮ್ಗೆ ಒಂದು ಹೊಂತ ಕೊಡ್ರಿ, ಯಾಡ ಕೊಡು ಅಂತ ಬರತ್ತಾರ ಸರ್.
ಹ್ಞೂ ಈಗ ಬರ್ತಾರಲ್ಲ ರೀ.
ಹಾಂ, ಬರತ್ತಾರ ಸರ್.
ಹಾಂ ಹಾಂ ಇದು ಯಾವ್ದು ಸರ್ ಜಾತಿ ಸರ್?
ಇದು ಪಂಜಾಬ್ ಬಿಟಲ್ ಸರ್.
ಬಿಟಲ್ ಸರ್?
ಹಾಂ, totally sir breeding animal sir.
ಹಾಂ ಹಾಂ
ಈ ಥರ quality animal breeding sir qualify sir.
ಹಾಂ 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 ಹಾಂ
ಅಂದರೆ ಏನು ಆ್ಯಕ್ಚುಲಿ ಸರ್ ಗ್ರೋತ್ ಬರಬೇಕಲ್ಲ, ಚೆನ್ನಾಗಿ ಬರ್ಬೇಕು ಸರ್.
ಹೌದು ಹೌದು.
ಹ್ಞೂ ಈ ಸರ್ ಇದು ಫೋರ್ಟಿ ಫೈವ್ ಹೈಟ್ ಇದೆ ಸರ್, ನಲವತ್ತೈದು ಇಂಚ್ ಹೈಟ್ ಸರ್.
ಇದು ಎಷ್ಟು ಹೈಟ್ ಎಷ್ಟೈತೆ ಸರ್ ಅದು? ನಲವತ್ತೈದು ಇಂಚ್ ಹೈಟ್. ಹಾಂ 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 ಒಟ್ಟು ಇದು ಬ್ರೀಡಿಂಗ್ ಸರ್ ಇದು?
ಹ್ಞೂ, Totally breeding sir.
ಹಾಂ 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 ಹಾಂ
ಅಂದರೆ ಬಿತ್ತನೆ ಹ್ಞೂ ಅಂತಾರಲ್ಲ ಸರ್, ಹಂಗೆ ನೋಡಿ ಸರ್.
ಹೌದು ಹಾಂ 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 ಇದು ಮತ್ತೆ ವಾಪಸ್ಸು ಇಲ್ಲಿ ಜವಾರಿ ಐತಲ್ಲ?
ಇದೊಂದು ನೋಡಿ ಸರ್, ಇದರ ಮಗಳೇ ಸರ್. ಇದು ಒಂದು ಜವಾರಿ ಅಡಿ ಕ್ರಾಸ್ ಮಾಡಿದ್ದೆ ಸರ್.
ಹಾಂ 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 ಈ ಥರ ಬಂದೈತೆ ರೀ.
ಹಾಂ, ಇದು ಸರ್ ಬಂದಿದ್ದು ಇದು ಸರ್ ಬೋಯರಿಗೆ ತಾಯಿ ಸರ್ ಬೋಯರ್ ರೀ, ಜವಾರಿ ಹೊಂತ್ಲೆ ಕ್ರಾಸ್ ಆಗಿ ಸರ್ ಮರಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅದು ಪರ್ಸೆಂಟೇಜ್ ಬಂದಿದೆ ಸರ್.
ಹ್ಞೂ ಹ್ಞೂ ಅದು ಪ್ಯೂರ್ ಪ್ಯೂರ್ ಅದೇ.
ಅದು ಪ್ಯೂರ್ ಬಿಟ್ಟಲ್ಲ ಸರ್. ಹಾಂ,
ಹಾಂ ಹಾಂ
ಬಾ
ಹಾಂ ಹಾಂ ಇದು ಬೋಯರ್ ಇದು.
ಎಲ್ಲ ಎಲ್ಲ ಬೋಯರ್ ಸರ್ ಇದು.
ಹಾಂ ಸರ್.
ಹ್ಞೂ, ಇದೇ ನೋಡಿ ಸರ್ ಇಂಪೋರ್ಟೆಡ್ ಮೇಲ್ ಸರ್. ಗೋ ಹಾಂ ಗೋ ಹಾಂ ಗೋಪಾಲ್ ಅಂತ ಸರ್ ಇದು.
ಅಂದರೆ ನೀವು ತಂದಿದ್ರಿ? ಹಾಂ
ಇದು Maharashtra sir, M D genetics ಅಂತ ಸರ್.
ಹಾಂ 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 ಹಾಂ
ಅಲ್ಲಿ ಸರ್ ನಮ್ಮ ಫ್ರೆಂಡ್ ಮಹಾರಾಷ್ಟ್ರದ ನಿಪ್ಪಾಣಿ ಅಂತ ಸರ್, ಒಂದು ಸೋನಾಲಿ ಅಂತ ಹಳ್ಳಿ ಸರ್.
ಹಾಂ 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 ಸರ್.
ಅವನು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರುವರೆ ಲಕ್ಷ ಪರ್ಚೇಸ್ ಮಾಡಿದೆ ಸರ್ ಅದನ್ನು, ಮೂರುವರೆ ಲಕ್ಷ ಸರ್.
ಮೂರುವರೆ ಲಕ್ಷ. ಹಾಂ ಹಾಂ ಹಾಂ
ಮತ್ತು ಸರ್ ಈಗ ನಾನು ತೊಗೊಂಡೀಗ ಒಂದು ಸಿಕ್ಸ್ ಮಂತ್ ಆಯ್ತು ಸರ್.
ಹ್ಞೂ
ಬ್ರೀಡಿಂಗ್ ಮಾಡೋ ಸಲಹೆ ತೊಗೊಂಡೇನೆ ಸರ್ ಇದನ್ನು.
ಹಾಂ ಹಾಂ ಹಾಂ
ಈಗ ನಾ ಎರಡೂವರೆ ಲಕ್ಷ ಕೊಟ್ಟು ತೊಗೊಂಡೇನೆ ಸರ್.
ಎರಡೂವರೆ ಲಕ್ಷ ನೀವು ಕೊಟ್ಟು ನೀವು ತೊಗೊಂಡ್ರಿ.
ಹಾಂ ಹಾಂ,
ಹಾಂ ಸರ್. ಇದು ಪ್ಯೂರ್ ಮನೆ ಮನೇಲಿ ಹುಟ್ಟಿದ್ರಿ?
ಎಲ್ಲ ಎಲ್ಲ ಮನೇಲಿ ಹುಟ್ಟಿದ ಮರಿಗಳು ಎಲ್ಲ ಸ ಎಲ್ಲ ಮನೇಲಿ ಹುಟ್ಟಿದ್ ನೋಡಿ ಸರ್. ಎಲ್ಲ ನೋಡಿ ಸರ್, ವೆಡಿಗನ್ ಹೆಂಗೆ ಬಂದ ನೋಡ್ರಲ್ಲ ಸರ್.
ಹಾಂ ಹಾಂ ಹೌದು, ಚಲೋ ಬಂದು.
ಹ್ಞೂ ಸರ್, ಈ ಒಂದು ವರ್ಷದ ಎರಡು ವರ್ಷ ನೋಡ್ರಿ ಸರ್ ಎಲ್ಲ ಸರ್.
ಎಷ್ಟು ತಿಂಗಳದ ಸರ್ ಇದು?
ಹಾಂ, ಎರಡಲ್ಲಿ ನಾಲ್ಕಲ್ಲಿ ಎಲ್ಲ ಈಗ ಕ್ರಾಸಿಂಗ್ ರೆಡಿ ಅದ ಸರ್.
ಒಂದು ವರ್ಷದ ಏಳು ವರ್ಷ.
ಈ ಜೂನ್ಗೆಲ್ಲ ಕ್ರಾಸಿಂಗ್ ಮಾಡಿ ಸರ್.
ಹಾಂ ಹಾಂ ಹಾಂ
ನೋಡ್ರಲ್ಲ ಸರ್ ಯಾವ ಥರ ಅದಾವ ಸರ್, ಎಷ್ಟು ದಷ್ಟು ಪುಷ್ಟ ಅದಾವ ನೋಡಿ ಸರ್.
ಹೌದು ಹೌದು ಹೌದು. ಇಲ್ಲೊಂದೆರಡು ಮಕ್ಕಳು
ನೋಡಿ ನೋಡಿ ಹೆಂಗ ನೋಡಿ.
ಇದೆಲ್ಲ ಒಂದೂವರೆ ವರ್ಷ ರೀ ಇದು.
ಹಾಂ, ಒಂದೂವರೆ ವರ್ಷ ನೋಡಿ ಸರ್.
ಹಾಂ, ಈಗೆಲ್ಲ ಕ್ರಾಸಿಗೆ ಬಂದು ಕ್ರಾಸ್ ಇದನ್ನೇ ಅವನ ಕಡೆನೇ ಮಾಡಿಸ್ಬೇಕು.
ಹ್ಞೂ ಎಲ್ ಇಲ್ಲ ಸರ್, ಅದ್ರ ಮಕ್ಕಳು ಸರ್ ಇವ.
ಹಾಂ.
ಈ ಬೇರೆ ಮೇಲೆ ಕ್ರಾಸ್ ಮಾಡೋ ಸಂಬಂಧ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೇನೆ ಸರ್.
ಓ ಹೋ ಹೋ ಅಂದ್ರೆ ಅದಕ್ಕೆ ತಂದೆ ಜೊತೆ ಮಾಡಿಸ್ಬಾರ್ದು.
ಮಾಡಂಗಿಲ್ಲ ಸರ್, ಇನ್ ಬ್ರೀಡಿಂಗ್ ಆಗತ್ತೆ ಸರ್.
ಹಾಂ, ಬ್ರೀಡಿಂಗ್.
ಹಾಂ, ಯಾವಾಗಲೂ ತಂದೆಯಿಂದ ತಂದೆಯಿಂದ ಅದ್ರ ಮಕ್ಕಳಿಗೆ ಮಾಡ್ಸೋಂಗಿಲ್ಲ ಸರ್.
ಹ್ಞೂ ಹ್ಞೂ. ಹೌದು. ಮತ್ತು ಇದು ಸರ್ ಇದು ಬಿಟ್ಟಲ್ಲ.
ಇದು ಮೇಲೆ ಸರ್, ಇದು ಬಿಟ್ಟಲ್ಲ ಸರ್ ಇದು.
ಹಾಂ ಹಾಂ.
ಹಾಂ,
ಇದು ಕ್ರಾಸ್ ಬೀಡ್.
ಇದು ಫೋರ್ಟಿ ಸಿಕ್ಸ್. ಹಾಂ, ಇದು ಸರ್, ಇದು ಪ್ಯೂರ್ ಬಿಟ್ಟಲ್ ಸರ್ ಇದು.
ಹ್ಞೂ ಹ್ಞೂ.
ಹಾಂ ಹಾಂ, ಕ್ರಾಸ್ ಮಾಡಕ್ಕೆ ಸರ್.
ಅಲ್ಲಲ್ಲ, ಇದು ಇಲ್ಲೇ ಕ್ರಾಸ್ ಮಾಡಕ್ಕೆ ನಿಮ್ಗೆ.
ಹಾಂ ಸರ್, ಕಿವಿ ಬಂದು ಹದಿನೆಂಟು ಇಂಚ್ ಇದೆ ನೋಡಿ ಸರ್.
ಹಾಂ ಹಾಂ ಹಾಂ. ಇದು ಕಿವಿ ಬಂದು ಸರ್ ಇದು ಹದಿನೆಂಟು ಇಂಚ್ ರೀ.
ಹಾಂ, ಇದು ಮಹಾರಾಷ್ಟ್ರನೇ ಸರ್, ಗಬ್ಬರ್ ಅಂತ ಸರ್, ಗಬ್ಬರ್ ಸರ್ ಇದ್ರ ಹೆಸರು ಸರ್.
ಹಾಂ. ಗಬ್ಬರ್.
ಹ್ಞೂ
ಹಾಂ ಹಾಂ ಹಾಂ. ಇದು ಏನು ಪ್ರೈಸ್ ಕೊಟ್ಟು ತೊಗೊಂಬಂದ್ರಿ ಸರ್ ಇದು?
ಸರ್, ನಾ ಇದನ್ನ ಆ್ಯಕ್ಚುಲಿ ಇದು ಒಂದು ಲಕ್ಷ ತನಕ ಆಗತ್ತೆ ಸರ್ ಪ್ರೈಸ್ ಇದು ಅದು.
ಅಲ್ಲ, ನೀವು ತಂದಿರಿ?
ನಾ ಅಂದ್ರೆ ನಮ್ಮ ಫ್ರೆಂಡ್ ಸರ್, ನನಗೆ ಅವ್ನು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಸರ್.
ಹಾಂ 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 ಹಾಂ.
ಇದು ಬ್ರೀಡಿಂಗ್ ಒಂದು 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 ಲಕ್ಷ ತನಕ ಕ್ರಾಸ್ ಇದನ್ನ ಒಂದು ಕಿಮ್ಮತ್ತು ಆಗತ್ತೆ ಸರ್ ಅದ್ರದ್ದು.
ಇದ್ರದ್ದು ರೀ.
ಹಾಂ ಹಾಂ
ಅಂದ್ರೆ ನೀವು ತಂದಿದ್ದು ಅಥವಾ ಕೊಟ್ಟಿದ್ದು ದೋಸ್ತೊಳಗೆ ಅದಿರ?
ಹಾಂ, ಅಂದ್ರೆ ನಮ್ಮ ಫ್ರೆಂಡ್ ರೀ ಹೆಂಗ್ರಿ ಸರ್, ನಾವೊಂದು ಅವ್ನಿಗೆ ಎನಿಮಲ್ ಕ್ರಾಸ್ ಮಾಡಿರಿ, ನಾನೊಂದು ಬೋಯರ್ ಫಿಮೇಲ್ ಕೊಟ್ಟಿನಿ ರೀ, ಆ ಮೇಲ್ ತೊಗೊಂಬನ್ನಿ ಸರ್ ಹಂಗೆ.
ಹಾಂ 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 ಹಾಂ. ಓಕೆ ಓಕೆ ಓಕೆ. ಒಂದು ಒಂದು ಲಕ್ಷ ಮಟ ಆಗತ್ತೆ ರೀ.
ಹಾಂ ಹಾಂ, ಅಂದ್ರೆ ಹೆಂಗೆ?
ಹಾಂ ಹಾಂ. ಅಂದ್ರೆ ಅಂದಾಜು ನೀವು ಕೊಡಂಗಿಲ್ಲ, ಬಟ್ ಆದರೆ.
ಹಾಂ, ಅಂದ್ರೆ ಸರ್ ಹೆಂಗಿದ್ರಿ, ಅವನಿಗೆ ನಂಗೆ ಕಮಿಟ್ಮೆಂಟ್ ಇದೆ ಸರ್, ಅವನು ಫಿಮೇಲ್ಸ್ ನಾ ಕ್ರಾಸ್ ಮಾಡಿ ಕೊಡ್ಬೇಕು ಸರ್.
ಹ್ಞೂ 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 ಹ್ಞೂ. ಓ ಹಂಗೆ ಹಂಗೆ ಫ್ರೀ ಮಾಡಿಕೊಡ್ಬೇಕು.
ಹಾಂ, ಫ್ರೀದಾಗ ಮಾಡಿಕೊಡ್ಬೇಕು ಸರ್. ಹಾಂ, ಅಂದ್ರೆ ಇದ್ರ ಮರಿ ಸರ್ ಸ್ವಲ್ಪ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರ್ತಾವೆ ಸರ್.
ಹಾಂ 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 ಹಾಂ
ಕಿವಿ ಅಂದ್ರೆ ಮೇನ್ ಸರ್ ಬಿಟ್ಟರೆ ಸ್ವಲ್ಪ ಕಿವಿ ಲೆಂತ್ ಚಲೋ ಬರ್ತಾವೆ ರೀ, ಮತ್ತು ಹಬ್ಬ ಬೀಸ ಮತ್ತು ಹೈಟ್ ಗೀಟ್ ಚಲೋ ಬರ್ತಾವೆ ಸರ್.
ಹಾಂ ಹಾಂ. ಕಿವಿಲಿ ಅಂತ ಚಲೋ ಬರುತ್ತೆ. ಹೌದು. ಇದ್ರ ಇದು
ಅದು ಸರ್ ಬಿಟ್ಟಲ್ಲ ಸರ್ ಮೇಲೆ ಸರ್ ಅದು
ಹ್ಞೂ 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 ಹ್ಞೂ. ಇದು ಕ್ರಾಸಿಂಗ್ ಕ್ರಾಸಿಂಗ್ ಪರ್ಪಸ್ದಾಗೆ ತೊಗೊಂತಾರೆ.
ಸ್ವಲ್ಪ ಇದು ಕ್ರಾಸಿಂಗ್ ಸರ್.
ಹಾಂ ಹಾಂ
ಅಂದರೆ ಯಾರಾದ್ರೂ ಹಂಗೆ ರೈತರು ಬಂದರೆ ಕೊಡು ಸರ್.
ಹಾಂ ಹಾಂ. ಸೇಲಿಂಗ್ ಇದೆ.
ಅಂದ್ರೆ ಮನೆಯಲ್ಲಿ ರೆಡಿ ಆಗಿದೆ ಸರ್ ಮೇಲಿವ, ಇದು ಮನೆಯಾಗ ರೆಡಿ ಆಗಿದೆ ಸರ್.
ಹಾಂ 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 ಹಾಂ.
ಹ್ಞೂ, ಇವೆಲ್ಲ ಬಿಟ್ಟಲ್ ಫಿಮೇಲ್ ಸರ್ ಎಲ್ಲ ಎಲ್ಲ ಇವೆಲ್ಲ ಡೆಲಿವರಿ ಸರ್ ಎಲ್ಲ ಆಗ್ಯಾವ ಸರ್ ಇವ.
ಮತ್ತು ಇದು ಬೀಟಲ್ ಫೀಮೇಲ್. ಹಾಂ, ಡೆಲಿವರಿ ಆಗ್ಯಾವಲ್ಲ ರೀ?
ಹಾಂ ಹಾಂ, ಸ್ವಲ್ಪ ಡೆಲಿವರಿ ಆದಂತ ವೀಕ್ ಆಗ್ತದೆ ಸರ್ ಎನಿಮಲ್.
ಹಾಂ ಹಾಂ ಹಾಂ. ಹೌದು ಹೌದು. ಮರಿಗಳೆಲ್ಲ ಸರ್ ಆ ಕಡೆದು?
ಅದಾವ ಸರ್ ಮರಿಗಳೆಲ್ಲ ಅದಾವ ಸರ್.
ಹಾಂ ಹಾಂ. ಇವೆಲ್ಲ ಎಷ್ಟು ಸೂಲ್ ಐತೆ ಸರ್ ಇದು?
ಇವೆಲ್ಲ ನಮ್ಮ ಕಡೆ ನಾಲ್ಕು ನಾಲ್ಕು ಐದು ಸುಳು ಇದೆ ನೋಡಿ ಸರ್ ಆಡುಗಳು.
ನಾಲ್ಕು ನಾಲ್ಕು ಐದು ಸೂಲ್ ನಿಮ್ಮ ಹತ್ರ ನೋಡಿ.
ಹ್ಞೂ, ನಮ್ಮ ಅದಾವ ಸರ್.
ಮತ್ತೆ ವಾಪಸ್ ರೆಡಿ ಹಾಕೋರು ವಾಪಸ್ ಗರ್ಭಿಣಿ ಆಗ್ಬೇಕು.
ಹಾಂ, ಮತ್ತೆ ಮತ್ತೆ ರೆಡಿ ಆಗ್ತಾವೆ ಸರ್.
ಹಾಂ ಹಾಂ ಹಾಂ.
ಹ್ಞೂ, ಎಲ್ಲ ಮನೆ ಹುಟ್ಟಿದ ಹೊಂತಗಳು ನೋಡಿ ಸರ್, ಎಲ್ಲ ಬಕ್ರಿ ಮನೆ ಹೊಂದು ಇವೆಲ್ಲ ಶಿರೋಹಿ ಹೊಂತಗಳು ಸರ್ ಎಲ್ಲ.
ಇದು ಮನೇಲಿ ಹುಟ್ಟಿದ್ರಿ?
ಹ್ಞೂ ಹ್ಞೂ ಹ್ಞೂ
ಹಬ್ಬ ಇದು ಅನಾಹುತ ಐತೆ ನೋಡಿ ಸರ್ ಇದು. ಈ ಲೆಂತ್ ಹೈಟ್ ಇಲ್ಲೇ ಹುಟ್ಟಿದ್ರಿ ಇವು?
ಹ್ಞೂ ಎಲ್ಲ ಇಲ್ಲಿ ಹಿಡೋದು ನೋಡಿ ಸರ್. ಇದು ಎಲ್ಲ ಬೋಯರ್ ಇಲ್ಲಿ ಹುಟ್ಟಿದ್ ನೋಡಿ ಸರ್ ಮನೆಯಾಗ.
ಹಾಂ ಹಾಂ ಹಾಂ. ಇದು ರೀ?
ಇದು ಮನ್ಯಾಗ ಸರ್ ಮರಿ, ಮನೆಯನ್ ಮರಿನೇ ಸರ್ ಅದು.
ಹಾಂ ಹಾಂ ಹಾಂ. ಇದು ಹೋತ್ ಮರಿ ಇಲ್ರಿ ಇದು?
ಇದು ಹೊಂತ ಮರಿ ಸರ್.
ಹಾಂ, ಇದು ಒಳ್ಳೆ ಕ್ವಾಲಿಟಿ ಒಳಗೆ ಐತ್ರಿ.
ಹ್ಞೂ, ಅಂದ್ರೆ ಸರ್ ಹೆಂಗ್ರಿ ಇವ ನಾವು ಈಗ ಜಬಾರಿ ಸರ್ ಈ ಥರ ವೆಡ್ಗೆನು ಮತ್ತು ಹೈಟು ಹಿಂಗೆಲ್ಲ ಬರಂಗಿಲ್ಲ ಸರ್.
ಹೌದು ಹೌದು ಹೌದು.
ಹ್ಞೂ,
ಇದು ಬೋಯರ್ ಇಲ್ಲೇ ಹುಟ್ಟಿದೆ?
ಇಲ್ಲಿ ಹುಟ್ಟಿದ್ ನೋಡಿ ಸರ್ ಮನ್ಯಾಗ.
ಹಾಂ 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 ಹಾಂ.
ಹ್ಞೂ, ಯಾರ ಇದು ನಾಲ್ಕಲ್ಲಿ ಸರ್.
ಇದು ಎಷ್ಟೆಲ್ಲ ಐತ್ರಿ ಸರ್ ಇದು? ಹಾಂ ಹಾಂ, ನಾಲ್ಕಲ್ಲ ಐತೆ.
ಹ್ಞೂ
ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರು ಸೆಲ್ಲಿಂಗ್ ಐತೆ.
ಹಾಂ ಹಾಂ, ಸೇಲಿಂಗ್ ಸರ್.
ಹಾಂ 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 ಹಾಂ.
ಅಂದ್ರೆ ಹೆಂಗೆ ಸರ್, ಈಗ ಈಗ ಮರಿ ಹುಡ್ತಾವೆ ಸರ್, ಆ ಥರ ಒಂದು ಎರಡು ಉಳಿತಾವೆ ಸರ್.
ಹಾಂ ರೀ. ಹೌದು ಹೌದು.
ಉಳುವರ್ದ ಅವನು ಮತ್ತೆ ದೊಡ್ಡ ಮಾಡ್ತೇವೆ ಸರ್. ಯಾರೋ ಬ್ರೀಡಿಂಗ್ ಸಂಬಂಧ ಬಂದು ಅವ್ರು ಪರ್ಚೇಸ್ ಮಾಡ್ಬೋದು ಸರ್.
ಹಾಂ, ಬ್ರೀಡಿಂಗ್ ಪರ್ಪಸ್ ಯಾರು ಇದ್ದರೆ ಬಂದು ಒಯ್ಬೋದು ರೀ.
ಹಾಂ ಹಾಂ,
ಹಾಂ ಹಾಂ.
ಓಕೆ ಸರ್, ಓಕೆ. ಇದೆಲ್ಲ ಬೋಯರ್?
ಎಲ್ಲ ಬೋಯರ್ ಫಿಮೇಲ್ ಸರ್ ಎಲ್ಲ. ಹ್ಞೂ ಹ್ಞೂ ಅಂದ್ರೆ ಬೋಯರ ನಾವು ಮಾಡಿದ್ದು ಎದಕ್ಕಂದ್ರೆ ಸರ್ ಜಾಸ್ತಿ ರೀ, ಈಗ ಒಂದು ಸರ್ ನಮ್ಗೆ ಸ್ವಲ್ಪ ಮ್ಯಾನೇಜ್ಮೆಂಟ್ ಇದಕ್ಕೆ ಸ್ವಲ್ಪ ಅನುಕೂಲ ಸರ್.
ಓಕೆ ಸರ್, ಓಕೆ. ಹಾಂ ಹಾಂ ಸರ್. ಕಮ್ಮಿ. ಹ್ಞೂ ಹ್ಞೂ
ಹೆಂಗೆ ಅನುಕೂಲ ಅಂದ್ರೆ ಸರ್, ನಾವು ಸ್ವಲ್ಪ ಲೇಬರ್ ಮ್ಯಾಗ ಸ್ವಲ್ಪ ನಮ್ದು ಕಾನ್ಸಂಟ್ರೇಷನ್ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಸ್ವಲ್ಪ ಆ ಕಡೆ ಈ ಕಡೆ ಹೊರಗೆ ನೀವು ಡ್ಯೂಟಿ ಮ್ಯಾಗ ಹೋದ್ರು ಸರ್, ಏನೋ ಕೆಲಸ ಅಂತೇಳಿ ಸ್ವಲ್ಪ ಏನೋ ಒಂದೇನೋ ಜ್ವರ ಇದ್ರೆ ತರ್ಕೋತೀವಿ ಸರ್, ಒಂದೇನೋ ಪ್ರಾಬ್ಲಮ್ ಇದ್ರೆ ತರ್ಕೋತೀವಿ ಸರ್.
ಹ್ಞೂ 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 ಹಾಂ ಹಾಂ ಹಾಂ
ಆದರೆ ಬೇರೆ ನಮ್ದು ಸ್ವಲ್ಪ ಎನಿಮಲ್ ಸರ್ ಸ್ವಲ್ಪ ಇಷ್ಟು ಸ್ಟ್ರಾಂಗ್ ಬರಲ್ಲ ಸರ್.
ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ಸ್ವಲ್ಪ ನಾವು ಬೋಯರ್ ಮಾಡಿದ್ವಿ. ಮತ್ತು ಈಗ ಜನಕ್ಕೂ ಒಬ್ರಿಗೊಬ್ರು ಈಗ ಎಲ್ಲ ಸ್ವಲ್ಪ ಅವ್ರಿಗೂ ಒಂದು ಒಂದೇನೋ ಒಂದು ಮನೆಯಲ್ಲಿ ಒಂದು ಬೋಯರ್ ಆಡಿಡೋಣಪ್ಪ, ಬೋಯರ್ ಹೊಂತಿಡೋಣ, ಇವು ಜನ ಒಬ್ರಿಗೊಬ್ರು ರೈತರು ಬರತ್ತಾರ ಸರ್, ನಮ್ಗೊಂದು ಹೊಂತ ಕೊಡ್ರಿ, ಆಡ ಕೊಡ್ರಿ ಅಂತೇಳಿ ಪರ್ಚೇಸ್ ಮಾಡತ್ತಾರ ಸರ್.
ಹ್ಞೂ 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 ಹಾಂ ಹಾಂ ಮಾಡಾಕತ್ತಾರೆ. ಹಾಂ ಹಾಂ. ಇದು ಸರ್, ಇದು ಫೀಡ್ ಮೇಂಟೆನೆನ್ಸ್ ಎಲ್ಲ ಹೆಂಗೆ ರೀ ಇವ್ರದ್ದು?
ಫೀಡ್ ಸರ್ ನಾವು ಶು ಬೆಳಿಗ್ಗೆ ಅಂತೂ ಸರ್ ಕಡ್ಲಿ ಹೊಟ್ರಿ, ತೊಗರಿ ಹೊಟ್ಟ ಇದು ಹಾಕ್ತೇವೆ ಸರ್.
ಹ್ಞೂ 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 ಹ್ಞೂ
ಅದಂದ್ರೆ ಮಧ್ಯಾಹ್ನ ಮೇಲೆ ಸರ್ ನಾವು ನಮ್ಮದು ಸ್ವಂತ ನಾವು ಇಲ್ಲೇ ನಾವು super Napier sir, four G ರೀ.
ಹ್ಞೂ ಹ್ಞೂ
ಅದಂತರ ಗೊಂಜಾಳ ಬೆಳಿತೀವಿ ಸರ್.
ಹ್ಞೂ ಹ್ಞೂ
ಮತ್ತು ಈಗ ನಮ್ದು ಕುಟ್ಟಿ ಸರ್, ಕುಟ್ಟಿನೂ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ ಸರ್.
ಹ್ಞೂ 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 ಒಟ್ಟು ಮಾಹಿತಿ.
ಹಾಂ, ಮತ್ತು ಏನು ಬೇಕಾದ್ರೆ ಕಬ್ಬು ತೊಗೋತೀವಿ ಸರ್, ಸೈಲೇಜ್ ತೊಗೋತೀವಿ ಸರ್.
ಹಾಂ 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 ಹಾಂ
ಒಟ್ಟು ಈ ಥರ ಅವ್ರಿಗೆ ಫೀಡ್ ಮ್ಯಾನೇಜ್ಮೆಂಟ್ ಸರ್. ಮತ್ತು ಕಾಳು ಹಾಕ್ತೀವಿ ಸರ್.
ಹ್ಞೂ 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 ಕಾಳು ಯಾವ್ದು ಆಗ್ತದೆ ಸರ್?
ಕಾಳು ಸರ್ ಗೊಂಜಾಳ ರೀ, ಗೋಧಿ.
ಹ್ಞೂ ಹ್ಞೂ
ಹೊಂತುಗಳಿಗೆ ಗೊಂಜಾಳ, ಗೋಧಿ, ಶೇಂಗಾ ಹಿಂಡಿ ಸರ್.
ಹ್ಞೂ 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 ಆಡುಗಳಿಗೆ ಗೊಂಜಾಳ ಅಷ್ಟೇ ಕೊಡ್ತಾರೆ.
ಆಡುಗಳಿಗೆ ಗೊಂಜಾಳ ಅಷ್ಟು ಕೊಡ್ತೀವಿ ಸರ್. ಹ್ಞೂ ಹ್ಞೂ ಮತ್ತು ಡೆಲಿವರಿ ಅನಿಮಲ್ಗೆ ಏನೈತ್ರಿ ಒಂದು ಎರಡು ಟೈಮ್ ಕಾಳು ಕೊಡ್ತೇವೆ ಸರ್ ನಾವು.
ಹಾಂ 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 ಸರ್. ಹಾಂ, ಅಂದರೆ ಡೆಲಿವರಿ ಆಗಿರುವಂಥ.
ಅಂದ್ರೆ ಹಾಂ ಹಾಂ ಅಂದ್ರೆ ಸ್ವಲ್ಪ ಹಾಲದು ಜಾಸ್ತಿ ಆಗ್ಬೇಕಲ್ಲ ಸರ್ ಅವಕ್ಕೆ, ಈ ದೃಷ್ಟಿಯಿಂದ ಅವಕ್ಕೆ ಎರಡು ಟೈಮ್ ಕಾಳು ಕೊಡ್ತೀವಿ ರೀ.
ಹಾಂ ಸರ್. ಹಾಂ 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 ಹ್ಞೂ ಹ್ಞೂ ಹ್ಞೂ
ಉಳ್ಕಿದ್ದು ನಾರ್ಮಲ್ ಆಡುಗಳಿಗೆ ಏನೈತೆ ಒನ್ ಟೈಮ್ ಕಾಳು ಕೊಡ್ತೀವಿ ಸರ್. ಹ್ಞೂ ಮೇವಂತೂ ದಿವ್ಸಕ್ಕೆ ಎರಡು ಆಗಲಿ ಮೂರು ಟೈಮ್ ಬರ್ತದೆ ಸರ್.
ಹ್ಞೂ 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 ಹೌದಲ್ಲ ರೀ?
ಅಂದ್ರೆ ಹೆಂಗೆ ಸರ್ ಸ್ವಲ್ಪ ಅದನ್ನ ಅದು ಒಂದು ಎನಿಮಲ್ ನೋಡ್ಕೊಂಡು ಗೊತ್ತಾಗ್ಬೇಕು ಸರ್, ಇದು ಊಟ ಸರಿಯಾಗಿ ಮಾಡಾಯ್ತಿಲ್ಲೋ ಏನೋ ತಿನ್ನಾಯ್ತಿಲ್ಲೋ, ಸ್ವಲ್ಪ ನಾವು ಮ್ಯಾನೇಜ್ಮೆಂಟು ಮಾಡ್ಬೇಕು ಸರ್.
ಹಾಂ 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 ಹಾಂ.
ಹ್ಞೂ.